ನಮಸ್ಕಾರ. ನಾವು ನಮ್ಮ ಮಕ್ಕಳು ನಮ್ಗಿಂತ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತೇಳಿ ಬಯಸ್ತೀವಿ. ಅದು ಅದಕ್ಕಾಗಿ ಅವರನ್ನು ಚೆನ್ನಾಗಿ ಬೆಳೆಸ್ತೀವಿ. ಪ್ರತಿಯೊಬ್ಬ ತಂದೆ ತಾಯಿಯ ಕನಸು ಇರ್ತದ, ತನಗಿಂತಲೂ ತನ್ನ ಮಕ್ಕಳಿಗೆ ಉತ್ತಮ ಜೀವನ ಸಿಗಬೇಕು, ಅತ್ಯುತ್ತಮ ಜೀವನ. ಅದ್ರ ಸಲುವಾಗಿ ಅವರನ್ನು ಬೆಳೆಸುವುದು ಕೂಡ ಉತ್ತಮವಾಗಿ ಬೆಳೆಸಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಒಂದು ಏನಾಗ್ತದಂದ್ರೆ, ನಾವು ಮಕ್ಕಳನ್ನು ಬೆಳೆಸುವುದು ಹಗ್ಗದ ಮೇಲೆ ನಡೆದಂತೆ ಆಗ್ತದೆ. ಯಾವ ರೀತಿ ಬೆಳೆಸೋದು ಸರಿ, ಯಾವ ರೀತಿ ಬೆಳೆಸೋದು ತಪ್ಪು ಅನ್ನೋದೇ ನಿರ್ಧರಿಸೋದೇ ಭಾಳ ಕಷ್ಟ ಆಗ್ತದೆ. ಯಾಕಂದ್ರೆ ಮಕ್ಕಳು ನಮ್ಮ ಮಕ್ಕಳು ಅಂದ್ರೆ ನಮ್ಗೆ ಭಾಳ ಪ್ರೀತಿ ಇರ್ತದೆ, ಭಾಳ ಪ್ರೀತಿಯಿಂದ ಅವುಗಳನ್ನು ನಾವು ಬೆಳೆಸ್ತಿರ್ತೀವಿ, ಭಾಳ ಮುದ್ದಿನಿಂದ ನಾವು ಅವರನ್ನು ನೋಡ್ಕೊಳತಿರ್ತೀವಿ. ಅವ್ರಿಗೊಂಚೂರು ನೋವಾದರೂ ಕೂಡ ನಮಗೆ ಸಾಕಷ್ಟು ನೋವಾಗ್ತದೆ, ಅದು ಸಹಜ ಕೂಡ. ಈ ಪ್ರಕೃತಿಯಲ್ಲಿ ನಾವು ಅನೇಕ ಜೀವ ಸಂಕುಲಗಳನ್ನು ನೋಡಿದಾಗ ತಮ್ಮ ಸಂತಾನದ ಬೆಳವಣಿಗೆಯನ್ನು ಅವು ಮಾಡೋದನ್ನು ನೋಡ್ತೀವಿ. ನಾವು ನಮ್ಮ ಸಂತಾನದ ಬೆಳವಣಿಗೆಯನ್ನು ಮಾಡ್ತಿರ್ತೀವಿ. ಮಕ್ಕಳ ಬೆಳವಣಿಗೆ ಹೆಂಗೆ ಮಾಡಬೇಕು ಅನ್ನೋದನ್ನು ನಾವು ಅನೇಕ ಪ್ರಾಣಿ ಪಕ್ಷಿಗಳಿಂದ ನೋಡಿ ಕಲಿಬಹುದು. ಪಕ್ಷಿಗಳು ಗೂಡನ್ನು ಕಟ್ಟಿ ಗೂಡಿನಲ್ಲೇ ತುತ್ತುಗಳನ್ನು ತಂದು ಬಾಯಿಯಲ್ಲಿ ಹಾಕೋದನ್ನು ನೋಡ್ತೀವಿ. ನಾವು ಕೂಡ ನಮ್ಮ ಮಕ್ಕಳಿಗೆ ತುತ್ತು ಮಾಡಿ ಉಣಿಸ್ತೀವಿ. ಪಕ್ಷಿಗಳು ಯಾವಾಗ ತನ್ನ ಮರಿ ಒಂದಿಷ್ಟು ದೊಡ್ಡದಾಗ್ತದೋ, ಒಂದು ಹಂತಕ್ಕೆ ಬೆಳೀತದೋ, ಆನಂತರ ಆ ಮರಿಯನ್ನ ಗೂಡಿನಿಂದ ಹೊರಬರಕ್ಕೆ ಪ್ರಯತ್ನಿಸುವಂತೆ ಮಾಡ್ತದೆ. ಕುಂತಲ್ಲೇ ತುತ್ತು ತಂದು ಹಾಕಕ್ಕಿಲ್ಲ ಅದು. ಇದು ಕುಂತಲ್ಲೇ ತುತ್ತು ತಿಂದು ತಿಂದು ದೊಡ್ಡದಾಗ್ತಿರ್ತದ. ಆನಂತರ ಅದಕ್ಕೆ ಯಾವಾಗ ಸ್ವಲ್ಪ ದೊಡ್ಡದಾಗಿ ಸ್ವಲ್ಪ ನಡೆಯಲು ಬರ್ತದೋ, ಸ್ವಲ್ಪ ಹಾರಲು ಬರ್ತದೋ, ಆವಾಗ ನಾನು ಕೊಡುವ ತುತ್ತನ್ನು ಕಡಿಮೆ ಮಾಡ್ತದೆ. ಅವಾಗ ಇದು ಏನು ಮಾಡ್ತದ, ಗೂಡಿನಿಂದ ಹೊರಗೆ ಬರಕ್ಕೆ ಶುರುವಾಗ್ತದೆ. ತನ್ನ ಜೊತೆ ಹಾರೋದನ್ನು ಕಲಿಸ್ತದ, ಬೇಟೆ ಆಡೋದನ್ನು ಕಲಿಸ್ತದ, ಆಹಾರವನ್ನು ಹೆಂಗೆ ದಕ್ಕಿಸ್ಕೊಳ್ಬೇಕು ಅನ್ನೋದನ್ನು ಕಲಿಸ್ಕೊಡ್ತದೆ. ಕಲಿಸಿದ ನಂತರ ಆ ಗೂಡಿನಿಂದ ತನ್ನ ಮರಿಯನ್ನು ಹೊರ ಹಾಕಿಬಿಡ್ತದೆ. ಹೊರ ಹಾಕಿದ ನಂತರ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನಕ್ಕೆ ಇದ್ಬಿಡ್ತದೆ. ಅದ್ರ ಪಾಡಿಗೆ ಅದು ಇರ್ತದೆ, ಇದ್ರ ಪಾಡಿಗೆ ಇದು ಇರ್ತದೆ. ಇದು ನಾವು ಹಕ್ಕಿಯ ಜೀವನದಲ್ಲಿ ನೋಡ್ತಕ್ಕಂಥದ್ದು.
ನಾವು ಮಕ್ಕಳನ್ನ ಕೆಲವೊಂದು ಸರಿ ಏನು ಮಾಡ್ತೀವಿ ಅಂದ್ರೆ ಅತಿಯಾಗಿ ಮುದ್ದಿಸ್ಬಿಡ್ತೀವಿ, ಮುದ್ದಿಸಿ ಕೆಡಿಸಿಟ್ಬಿಡ್ತೀವಿ. ಅತಿಯಾಗಿ ಮುದ್ದಿಸುವುದರಿಂದಾಗಿ ನಮ್ಮ ಮಕ್ಕಳು ಕೆಡ್ತಾವೆ. ಮತ್ತು ಮಕ್ಕಳು ಏನು ಮಾಡ್ತಾವಂದ್ರೆ ಅವರು ಒಂದಿಷ್ಟು ಜಿದ್ದು ಮಾಡ್ತಾರೆ, ಅಳ್ತಾರೆ ಮತ್ತು ನಮ್ಮನ್ನು ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸ್ತಾರೆ. ಅವ್ರನ್ನ ನೋಡ್ತಾರೆ ಮಕ್ಕಳು ಜಾಣರಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ನಾಲ್ಕು ಮಂದಿ ನಡ್ಬರ್ಕಿಂತ ಮುದ್ದಾಮ ಹೆಚ್ಚಿಗೆ ಮಾಡ್ತಾರೆ. ನಮ್ಗೇನು ಬೇಕು ಅನ್ನೋದನ್ನು ಹೆಚ್ಚೆಚ್ಚಿಗೆ ಹೇಳಿ ಪಡ್ಕೋಕೆ ಶುರು ಮಾಡಿಬಿಡ್ತಾರೆ. ನಾವು ಅನಿವಾರ್ಯ ಮುಜುಗರದಿಂದ ಅಲ್ಲಿ ಕೊಡ್ಸೋಕೆ ಶುರು ಮಾಡ್ತೀವಿ. ಅದೇ ಮನೆಯಲ್ಲಿ ಕೂಡ ಶುರು ಮಾಡ್ತಾರೆ, ಭಾಳ ಜಿದ್ದಾನ್ರಿ ಅಂತೇಳಿ ನಾವೇ ಸೋತಿರ್ತೀವಿ. ಯಾವಾಗ ನಾವು ಸೋಲ್ತೀವಿ ಅನ್ನೋದು ಗೊತ್ತಾಗ್ತದ, ಆವಾಗ ಅದು ಮಗು ಜಿದ್ದು ಮಾಡೋದು ಆರಂಭಿಸ್ತದೆ. ಅದಕ್ಕೆ ನಾವು ಎಚ್ಚರದಿಂದಿರಬೇಕು. ಊಟಕ್ಕೆ ಉಪಚಾರಕ್ಕೆ ನಾವು ಮುದ್ದು ಮಾಡೋಣ. ಯಾವುದಾದ್ರೂ ಕಲಿಕೆ ವಿಷಯ ಬಂತು ಅಂದ್ರೆ ಅದರಲ್ಲಿ ಯಾವುದೇ ಕನ್ಸೆಷನ್ ಕೊಡೋದು ಬೇಡ. ಯಾವ ವಿನಾಯಿತಿನೂ ನೀಡೋದು ಬೇಡ. ಇಷ್ಟು ಕೆಲಸ ಮಾಡೇಬೇಕು, ನೀನು ಇಷ್ಟು ಕಲಿಯಬೇಕು ಅನ್ನೋದನ್ನು ನಾವು ಮಗುವಿಗೆ ಮನದಟ್ಟು ಮಾಡಿಸ್ಬೇಕು. ಇಷ್ಟು ಮಾಡಿದರೆ ನಮಗೆ ನಾ ಕೇಳಿದ್ ಸಿಗ್ತದ ಅನ್ನೋದು ಮಗುವಿಗೆ ಗೊತ್ತಾಗಬೇಕು. ಮಕ್ಕಳು ಒಂದು ಐದು ವರ್ಷದವರೆಗೆ ಬೆಳೀತಾರೆ, ಭಾಷೆ ಕಲಿತಾರೆ, ಸಮಾಜದಲ್ಲಿ ತಮ್ಮವ್ರು ತಮ್ಮವ್ರು ಅನ್ನೋದನ್ನು ಗುರುತಿಸ್ತಾರೆ ಮಕ್ಕಳು ಒಂದು ಐದು ವರ್ಷದವರೆಗೆ. ಆ ಐದು ವರ್ಷದ ಸಮಯದಲ್ಲಿ ನಾವು ಅವರು ಮುದ್ದಿನಿಂದ ಬೆಳೆಸ್ಬೇಕು. ಸ್ವಲ್ಪ ಅತಿ ಮುದ್ದು ಅವಶ್ಯಕತೆ ಇಲ್ಲ. ನಮಗೂ ಪ್ರೀತಿಯಾದ ಮಕ್ಕಳ ಮೇಲೆ ಇಲ್ಲ ಅಂತಲ್ಲ, ಆದ್ರೆ ಅತಿಯಾಗಿ ಕೊಟ್ಟು ಹಾಳು ಮಾಡೋದು ಅವಶ್ಯಕತೆ ಇಲ್ಲ. ಮುದ್ದಿನಿಂದ ಬೆಳೆಸ್ಬೇಕು. ಮುಂದೆ ಅವು ಶಾಲೆಗೆ ಹೋಗೋಕ್ಕೆ ಆರಂಭಿಸಿದ ನಂತರ ಶಾಲೆಯ ಕೆಲಸಗಳನ್ನು ನೀಟಾಗಿ ಮಾಡೋದನ್ನು ಕಲಿಸ್ಬೇಕು. ಎಲ್ಲಿ ಬಿಡು ನಾಳೆ ಮಾಡಕ್ಕಂತ ತಗೋ ಅಂತೇಳಿ ನಾವು ಏನಾರೇ ಅವ್ರಿಗೆ ಒಂದೆರಡು ಸಾರಿ ಅವಕಾಶ ಕೊಟ್ಟೆವು ಅಂತಂದ್ರೆ ಅವರು ಅದನ್ನು ಮತ್ತೆ ಮತ್ತೆ ಮರುಕಳಿಸ್ತಾರೆ. ಮತ್ತೆ ಇರ್ಲಿ ಬಿಡು ಮಾಡಮ್ ತಗೋ ಅನ್ನೋ ಭಾವ ಅವರಲ್ಲಿ ಬರ್ತದೆ. ಆ ಭಾವ ಬರಲಾರ್ದಂತ ನೋಡ್ಕೋಬೇಕು. ಮತ್ತು ಇತರ ಮಕ್ಕಳೊಂದಿಗೆ ಬೆರೆತ್ಕೊಂಡು ಅಲ್ಲಿ ನಮ್ಮ ಮಗು ಆನಂದವಾಗಿ ಇರೋದನ್ನು ಕಲಿಸ್ಬೇಕು ನಾವು.
ಈ ರೀತಿ ಒಂದು ಹತ್ತು ವರ್ಷ ಶಿಕ್ಷಣ ಸಿಗುವವರೆಗೂ ನಾವು ಸ್ವಲ್ಪ ಶಿಸ್ತಿನಿಂದ ಬೆಳೆಸ್ಬೇಕಾಗ್ತದೆ. ಶಿಸ್ತಿನಿಂದ ಬೆಳೆದು ಅಂದ್ರೆ ಒಳ್ಳೆ ಶಿಕ್ಷಣ ಮಕ್ಕಳಿಗೆ ಸಿಗ್ತದೆ. ಒಳ್ಳೆ ಶಿಕ್ಷಣ ಸಿಕ್ತಂದ್ರೆ ಮುಂದೆ ಅವ್ರಿಗೆ ತಿಳುವಳಿಕೆ ಬಂದಂದ್ರೆ ಅವರೇ ಅದು ತಮ್ಮ ಜೀವನ ತಾವು ರೂಪಿಸ್ಕೊಳ್ಳಿಕ್ಕೆ ತಯಾರಾಗಿರ್ತಾರೆ. ತಮ್ಮ ಜೀವನಕ್ಕೆ ಏನು ಮಾಡಿದ್ರೆ ಒಳ್ಳೇದು ಆಗ್ತದೆ ಅನ್ನೋದು ಅವಾಗ ಅವ್ರಿಗೆ ಗೊತ್ತಾಗ್ತದೆ. ಯಾವಾಗ ಒಂದು ಇಷ್ಟು ಒಂದು ಹದಿನೈದು ಹದಿನಾರು ಅಥವಾ ಒಂದು ಹದಿನೇಳು ಹದಿನೆಂಟು ವಯಸ್ಸು ದಾಟ್ತಾರೆ, ಅವಾಗ ಗೊತ್ತಾಗಕ್ಕೆ ಶುರುವಾಗ್ತದೆ ಅವ್ರಿಗೆ ಏನು ಮಾಡಿದ್ರೆ ಒಳ್ಳೇದು, ಏನು ಮಾಡಿದ್ರು ಸರಿಯಲ್ಲ ಅಂತ ಗೊತ್ತಾಗ್ತದೆ. ಅವಾಗ ನಿರ್ಧಾರಗಳು ಅವರೇ ತಗೋಕೆ ಶುರು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಮಕ್ಕಳನ್ನು ನಮ್ಮ ಮಿತ್ರರಂತ ನೋಡ್ಬೇಕು. ನಾವು ಮಕ್ಕಳ ಜೊತೆ ಅನ್ಯೋನ್ಯವಾಗಿರಬೇಕು. ಆವಾಗ ನಮ್ಮ ಕುಟುಂಬದ ಏನು ಆರ್ಥಿಕ ಸ್ಥಿತಿ ಅದ, ಸಾಮಾಜಿಕ ನಮ್ಮ ಸ್ಥಿತಿಗತಿ ಏನದ, ಎಲ್ಲವನ್ನ ನಮ್ಮ ಮಕ್ಕಳಿಗೆ ನಾವು ಮುಕ್ತವಾಗಿ ತಿಳಿಸ್ಬೇಕು. ಅಂದರೆ ಅವರಿಗೂ ಕೂಡ ಜವಾಬ್ದಾರಿಗಳು ಬರ್ತಾವೆ. ಅವ್ರ ಕಾಲ ಮೇಲೆ ಅವ್ರು ನಿಲ್ಲುವಂತೆ ನಾವು ಪ್ರೇರೇಪಿಸ್ಬೇಕು. ನಾವೇ ಎಲ್ಲ ಅವ್ರಿಗೆ ಮಾಡಿಕೊಡ್ತೀವಿ ಅಂತಂದ್ರೆ ತಪ್ಪದು. ಆನಂತರ ಅವರು ಮೊದಲು ಒಂದು ಐದು ಮೂರು ವರ್ಷ ಮುದ್ದಿಸ್ಬೇಕು, ಅತಿಯಾಗಿ ಇಲ್ಲ. ಆನಂತರ ಹತ್ತು ವರ್ಷ ಸ್ವಲ್ಪ ನಾವು ಸ್ಟ್ರಿಕ್ಟಾಗಿ ಶಿಕ್ಷಣವನ್ನು ಕೊಡಬೇಕು. ದಂಡಿಸುವ ಸಮಯ ಬಂದರೆ ದಂಡಿಸಬೇಕು, ತಿದ್ದುವ ಸಮಯ ಬಂದರೆ ತಿದ್ದಬೇಕು. ತಿದ್ದಿ ದಂಡಿಸಿ ಅವರನ್ನು ಒಂದು ರೂಪ ಮಾಡಬೇಕು. ಆನಂತರ ಅವ್ರು ಯಾವಾಗ ಒಂದು ಹದಿನಾರು ಹದಿನೆಂಟು ವಯಸ್ಸಿಗೆ ಬರ್ತಾರೆ, ಆ ನಂತರ ಅವರನ್ನು ನಾವು ಮಿತ್ರರಂತೆ ಕಾಣಬೇಕು. ನಮ್ಮ ಮನೆಯ ಪರಿಸ್ಥಿತಿಗಳನ್ನು ಅವರಿಗೆ ತಿಳಿಸ್ಕೊಡ್ಬೇಕು. ಪ್ರತಿಯೊಂದು ಜೀವನದಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂದ್ರಕ್ಕೆ ನಾವು ಪ್ರೇರಣೆ ನೀಡಿಕೊಡ್ಬೇಕು. ಅಂದ್ರೆ ಸರಿ ಆಗ್ತದೆ. ಧನ್ಯವಾದಗಳು.